ಇವ ನನ್ನ ತಮ್ಮ ಸ್ವರ್ಗಕ್ಕೆ ಹೋಗಿದ್ದಾನೆ. ಯಾಕೆ ಊರಿಗೆ ಬೇಕಾಗಿ, ಊರಿನ ಈ ಗ್ರಾಮದ ಭೂಮಿ ಉಳಿಬೇಕು, ಎಲ್ಲ ಜೀವರಾಶಿಗಳು ಉಳಿಬೇಕಂತೇಳಿ ಹೋರಾಟ ಮಾಡಿದ್ದಾನೆ. ಆದರೂ ಸಹ ಬೀಳದೆ ಅವನನ್ನು ಕೊಂದಿದ್ದಾರೆ ಇದೇ ಸ್ಟರ್ಲೈಟ್ ಕಂಪನಿಯವರು.
ಇನ್ನು ಬಂದರೂ ಅವರನ್ನು ಬಿಡುವುದಿಲ್ಲ ನಾವು. ನಾವು ಸತ್ರು ನಾವು ಭೂಮಿಯನ್ನು ಬಿಡುವುದಿಲ್ಲ, ಅವರನ್ನು ಹಾಕಲಿಕ್ಕೆ ನಾವು ಖಂಡಿತ ಬಿಡುವುದಿಲ್ಲ.
ಮೆಂಬರ್ ಜನಪ್ರತಿನಿಧಿಗಳು ನಾವು ಕಳಿಸಿದಂಥವರು ಅವರ ಎಂಜಲಿಗೆ ಅವರ ಹಿಂದೆ ಓಡಾಡ್ತಾ ಇದ್ದಾರೆ.
ಯಾವ ರೈತನಿಗೂ ಅದರ ಆಸುಪಾಸಲ್ಲಿ ಹೋಗುವವರಿಗೂ ನೋಟಿಸ್ ಇಲ್ಲ, ರೈತನ ಜಾಗದಲ್ಲಿ ಗೋಪುರ ನಿರ್ಮಾಣ ಅವರಿಗೂ ನೋಟಿಸ್ ಇಲ್ಲ. ಇದು ತಪ್ಪು ಅಂತ ಹೇಳುವಾಗಲೂ ಇದನ್ನು ಸ್ಪಂದಿಸುವುದಿಲ್ಲ. ಏಕೈಕವಾಗಿ ಅದು ಸೆಂಟ್ರಲ್ ಗೌರ್ಮೆಂಟ್, ನೀವು ಕೋರ್ಟಿಗೆ ಹೋಗಿ ಹಾಗೆ ಹೀಗೆ ಅಂತ ಹೇಳಿಕೊಂಡು ನಮ್ಮನ್ನು ಮಂಗೆ ಮಾಡಿಕೊಂಡು ಬರ್ತಿದ್ದಾರೆ.
ಇವರ ಸ್ಟರ್ಲೈಟ್ ಕಂಪನಿಯವರ ಉಪದ್ರವದಿಂದ ನಮ್ಮ ಕುಟುಂಬವೇ ಹಾಳಾಗಿ ಹೋಗಿದೆ. ಇಂತ ಹೇಳಿದರೆ ಮೊನ್ನೆ ನನ್ನ ತಮ್ಮನಿಗೆ ಈ ಸ್ಟರ್ಲೈಟ್ ಕಂಪನಿಯ ಚಲ್ಲಂಗೇರಿ ಅಂತ ಅವರು ಬಂದು ಮನೆಗೆ ಜೋರು ಮಾಡಿ ಅವರಿಗೆ ಫೋನ್ ಮುಖಾಂತರ ಮಾಡಿ ಬಜಪೆ ಸ್ಟೇಷನಲ್ಲಿ ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟು ಆವಾಗ ಸ್ಟೇಷನಿಂದ ಜನ ಬರೋದು, ಈ ಸ್ಟರ್ಲೈಟ್ ಕಂಪನಿಯವರ ಬರೋದು. ಇದರಿಂದ ಅವನ ತಲೆಯಲ್ಲಿ ಆಗಿ ಅವನ PP ಜಾಸ್ತಿ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಮೊನ್ನೆ ತೀರಿ ಹೋದ.
BP ಜಾಸ್ತಿ ಆಗಿದೆ, BP ಜಾಸ್ತಿ ಆಗಿದೆ, ಹಾರ್ಟ್
ಈ ಸಮಸ್ಯೆಯನ್ನು ಅದನ್ನು ನೋಡಿ ಇನ್ನು ಲಕ್ಷ್ಮಣಗೌಡನ
ಹೆಂಡತಿ ಮಕ್ಕಳು
ಅವನ ಹೆಂಡತಿ ಮಕ್ಕಳಿಗೆ ತುಂಬ ಕಷ್ಟ ಆಗಿದೆ. ಆದರೂ ಸಹ ಅವರು ಹೇಳಿದ್ದಾರೆ ಅಂತ ಹೇಳಿದರೆ ಅವನ ಸಿಗ್ನೇಚರ್ ಬೇಕು, ಅವನ ಮೇಲೆ ಕಂಪ್ಲೇಂಟ್ ಆಗಿದೆ, FIR ಆಗಬೇಕು ಅಂತೇಳಿ ಪೊಲೀಸಿನವರು ಬಂದಿದ್ದಾರೆ. ಸ್ವಾಮಿ ಅವರು ಇಲ್ಲ ಇಲ್ಲ ಅಂತ ಹೇಳುವಾಗ, ಸತ್ತ ಮೇಲೆ ಬಂದು ಇಲ್ಲ ಇಲ್ಲ ಅಂತ ಹೇಳುವಾಗ ಅವರು ಏನು ಹೇಳಿದ್ರು, ಅಲ್ಲ ನೀವು ತೋರಿಸಲೇಬೇಕು ಅಂತೇಳಿ.
ಸತ್ತ ಮೇಲೆಯೂ ಬಂದಿದ್ದಾರೆ.
ಆಯ್ತು ಸ್ವಾಮಿ, ಅವನ ಕೈಯಿಂದ ಸಿಗ್ನೇಚರ್ ನಿಮಗೆ ಬೇಕಾದ್ರು ಬನ್ನಿ ಅಂತ ಅವನ ಸತ್ತ ಮಸೀದಿ ಅವನ ಮಸನಕ್ಕೆ ಕೊಂಡೋಗಿ ನೋಡಿ ಇಲ್ಲಿದ್ದಾನೆ, ತೆಗೆದುಕೊಳ್ಳಿ ಅಂತ ಹೇಳಿದ್ದೇನೆ. ಆಗ ಪೊಲೀಸರು ಎಂತ ಮಾಡೋದು ಅಂತ. ಹಾಗೆ ನೆಕ್ಸ್ಟ್ ನಮ್ಮನ್ನು ಅವರು ಬಜಪೇಟೆ ಸ್ಟೇಷನ್ಗೆ ಕರೆಸಿದ್ದಾರೆ. ನಾವು ಹಾಗೆ ಹೇಗೆ ಅಂತ, ನೀವು ಏನು ಬೇಕಾದ್ರೂ ಮಾಡಿ, ನೀವು ಅವನನ್ನು ಹಿಡಿಬೇಕಾದ್ರೆ ಸೀದಾ ನೀವು ಸ್ವರ್ಗಕ್ಕೆ ಹೋಗ್ಬೇಕಷ್ಟೇ, ಇಲ್ಲದ್ರೆ ಚಳ್ಳಂಗೇರಿ ಅವನು ಸ್ವರ್ಗಕ್ಕೆ ಕಳಿಸಿ ಅವಾಗ ಹಿಡ್ಕೊಂಡು ಬರ್ತಾನೆ ಅಂತ ಹೇಳಿದ್ದೇನೆ. ಅವರು ಇವ ನನ್ನ ತಮ್ಮ ಸ್ವರ್ಗಕ್ಕೆ ಹೋಗಿದ್ದಾನೆ. ಯಾಕೆ ಊರಿಗೆ ಬೇಕಾಗಿ, ಊರಿನ ಈ ಗ್ರಾಮದ ಭೂಮಿ ಉಳಿಬೇಕು, ಎಲ್ಲ ಜೀವರಾಶಿಗಳು ಉಳಿಬೇಕಂತೇಳಿ ಹೋರಾಟ ಮಾಡಿದ್ದಾನೆ. ಆದರೂ ಸಹ ಬೀಳದೆ ಅವನನ್ನು ಕೊಂದಿದ್ದಾರೆ ಇದೇ ಸ್ಟರ್ಲೈಟ್ ಕಂಪನಿಯವರು. ಈ ರೀತಿ ಇರುವಾಗ ನಾವು ಏನಂತ ಹೇಳಿದ್ರು ಸ್ವಾಮಿ, ನೀವೇ ಹೇಳಿ. ರೈತರಂದ್ರೆ ನಾವು ಈ ಚಿಕ್ಕ ಚಿಕ್ಕ ಭೂಮಿ ಇರುವವರು, ತುಂಡು ಭೂಮಿ
ತುಂಡು ಭೂಮಿ ಡಿಕ್ಲೇಷನ್
ಇರುವವರು. ಆದ್ದರಿಂದ ನಮಗೆ ಅದನ್ನೇ ನಂಬಿ ಜೀವನ ನಡೆಯುವರು ನಮ್ಮ ಮಕ್ಕಳೆಲ್ಲ. ಅದನ್ನೇ ಮಾಡಿ ನಾವು ಅಡಿಕೆ ಬೆಳೆಯುವವರು, ಸ್ವಲ್ಪ ಭತ್ತ ಬೆಳೀತಾರೆ. ನಮಗೆ ಅಡಿಕೆ ಸ್ವಲ್ಪ ಜಾಗದಲ್ಲಿ ಅಡಿಕೆ ಬಂದರೆ ನಮಗೆ ತುಂಬ ಪ್ರಯೋಜನ ಆಗ್ತದೆ, ತುಂಬ ಫಸಲು ಬರ್ತದೆ, ನಮಗೆ ಹಣ ಆಗ್ತದೆ. ಇದರಲ್ಲಿ ನಮ್ಮ ಮಕ್ಕಳನ್ನು ಓದಿಸುವರು. ಇನ್ನು ಮುಂದಕ್ಕೆ ಈ ಸ್ಟರ್ಲೈಟ್ ಕಂಪನಿಯವರು ಬಂದು ನಮ್ಮ ಅಡಿಕೆ ಮರವನ್ನು ಎಲ್ಲ ಕಡಿತಾರೆ. ನಾವು ಒಂದು ಫ್ಯಾಮಿಲಿ ಅಂತ ಇರುವಾಗ 10-20 ಜನ ಇದ್ದೇವೆ, ಒಟ್ಟಿಗೆ 40 ಜನ ಒಂದು ತಾತನ ಮುತ್ತಾತನ ಕಾಲದವರು ಅಲ್ಲೇ ಇದ್ದಾರೆ. ಆ ಭೂಮಿಯಲ್ಲಿ 5,000 ಅಡಿಕೆ ಮರ ಹೋಗ್ತದೆ ಅಂತೇಳಿದರೆ ಒಬ್ಬೊಬ್ಬನಿಗೆ 60 ಸೆನ್ಸ್ ಜಾಗ ಇರುವುದು. ಈ ರೀತಿ ಇರುವಾಗ ನಾವು ಏನಂತ ಹೇಳಿ ಸ್ವಾಮಿ? ಹಾಗೆ ನಮ್ಮ ಸಂಸದರು, ಶಾಸಕರು ಅವರ ಹತ್ರ ಎಲ್ಲಿ ಎದ್ದು ಹೋದ್ರು ಅವರು ಏನು ಹೇಳುವುದಿಲ್ಲ. ನಮ್ಮ ಈಗಿನ ಹೊಸ ಶಾಸಕರಲ್ಲಿ ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಬಂದಿದ್ದಾರೆ, ಇಲೆಕ್ಷನ್ ನಿಲ್ಲುವ ಮೊದಲು ಸ್ವಾಮಿ ಪ್ರಾರ್ಥನೆ ಮಾಡಲಿಕ್ಕೆ ನಮಗೆ ಇಲ್ಲಿ ಇದಾಗಬೇಕಂತೇಳಿ. ಆಗ ನಾವು ಹೇಳಿದ್ದೇವೆ, ಸ್ವಾಮಿ ನಮ್ಮ ಹೀಗೆ ಹೀಗೆ ಆಗ್ತದೆ, ನಾವು ಇಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ, ನೀವೇನು ಮಾಡಬೇಕು ಅಂತೇಳಿ. ಆಯ್ತು ನಾನು ಸ್ಟಡಿ ಮಾಡ್ತೇನೆ ಅಂತ ಹೇಳಿ ಹೋದವರು ಇನ್ನು ಅವರ ಹತ್ತಿರ ಹೋಗೋವರು ನಮ್ಮ ಮುಖವೇ ನೋಡುವುದಿಲ್ಲ. ಯಾಕೆಂತೇಳಿ ಅವರ ಹಣದ ಮುಖ ಅವರಿಗೆ ಬಂದಿದೆ.
ಕಾನೂನು ಅಂತ ಹೇಳಿದರೆ ಈ ನಮ್ಮ ದೇಶದಲ್ಲಿ ಎಲ್ಲರಿಗೂ ಒಂದೇ. ಯಾವ ಆಫೀಸರ್ ಆಗಲಿ, ಯಾವ ಸಣ್ಣ ಕೃಷಿಕನಾಗಲಿ ಅಥವಾ ನಾಗರಿಕನಾಗಲಿ, ಎಲ್ಲರಿಗೂ ಕಾನೂನು ಕಾನೂನೇ. ಈ ಒಂದು ಇಷ್ಟು ಭಯಾನಕವಾದ ಇಂಥ ಒಂದು ಲೈನು ನಮ್ಮ ಕೃಷಿ ಭೂಮಿಯಲ್ಲಿ ಹೋಗುವಾಗ ಯಾವ ಒಂದು ಕೃಷಿಕನಿಗೂ ಯಾವುದೇ ಒಂದು ಆದೇಶ ಮಾಡದೆ, ಜಿಲ್ಲಾಡಳಿತದ ಆದೇಶ ಮಾಡದೆ ಏಕೈಕವಾಗಿ ಬಂದು ನಮ್ಮ ತೋಟದಲ್ಲಿ ಮಾರ್ಕ್ ಮಾಡಿ ಹೋಗುವಂಥ ಕೆಲಸ ಸಂಜೆ ಹೊತ್ತಲ್ಲಿ ಮಧ್ಯಾಹ್ನದಲ್ಲಿ ಬಂದು ಮಾಡಿ ಹೋಗಿದ್ದಾರೆ. ಯಾರಿಗೂ ಇದು ಯಾವ ಉದ್ದೇಶ, ಯಾವ ಲೈನು ಯಾರಿಗೂ ಗೊತ್ತಿಲ್ಲದಂಥ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಹುಟ್ಟಿಕೊಂಡಂಥ ಈ 400ಗೆ ವಿರುದ್ಧ ಹೋರಾಟ ಸಮಿತಿ ವಿಟ್ಲ ಇಷ್ಟು ವರ್ಷಕ್ಕೆ 4.5 ವರ್ಷದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರು ಕಾಮಗಾರಿ ಮಾಡದ ಹಾಗೆ ನಾವು ಮಾಡಿದ್ದೇವೆ. ಈಗ ಏನು ಮಾಡ್ತಾರೆ ಅಂತ ಹೇಳಿದರೆ ಅವರಿಗೊಂದು ಈ ಕಾಮಗಾರಿಗೆ ಒಂದು ಪರ್ಮಿಷನ್ ಉಂಟಲ್ಲ, ಅವರ ಅವಧಿ ಮುಗೀತಾ ಬಂತು. ಕೋರ್ಟಲ್ಲಿ ಅವರು ಹೀಗೆ ಹೀಗೆ ಪ್ರತಿಭಟನೆ ಉಂಟು, ಆದ ಕಾರಣ ನಮಗೆ ಆಗಲಿಲ್ಲ. ಪರ್ಸಂಟೇಜ್ ಕೋರ್ಟ್ ಕೇಳುವಾಗ ಈಗ ಅವರ ಕಾಮಗಾರಿಯ ಪರ್ಸಂಟೇಜನ್ನು ತೋರಿಸಲಿಕ್ಕೋಸ್ಕರ ಬಲಾತ್ಕಾರವಾಗಿ ಅಥವಾ ಕೆಲವೊಂದು ಮನೆಗಳಲ್ಲಿ ಏನಾದರೂ ವೈಮನಸ್ಸು ಇರ್ತದೆ ಅಂಥ ಪಾಟಿಗಳನ್ನು, ಅಥವಾ ಇಲ್ಲಿಂದ ಹೊರದೇಶದಲ್ಲಿ ಇದ್ದವರಿಗೆ ಒಂದು ಲೈನ್ ಕೇಂದ್ರ ಸರ್ಕಾರದ ಒಂದು ಇದಂತೆ ಅಲ್ಲ, ವಿದ್ಯುತ್ ಪ್ರಸರಣ ಅಂತ ಯೋಜನೆ ಅಂತ ಹೇಳಿಕೊಂಡು ಏನೋ ಜನಗಳ ಮನಸ್ಥಿತಿಯನ್ನು ತಪ್ಪಿಸಿಕೊಂಡು ಈಗ ಗೋಪುರವನ್ನು ಕಟ್ಟಲಿಕ್ಕೆ ಅವರು ನಮ್ಮಲ್ಲಿ ಬಲಾತ್ಕಾರ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಈ ಒಂದು ಹೋರಾಟ ಸಮಿತಿ ಇಷ್ಟವರೆಗೆ ಬಿಡಲಿಲ್ಲ. ಕೆಲವೊಂದು ಜನಗಳ ನಮ್ಮೊಳಗೆ ನಮ್ಮನ್ನು ಅಲ್ಲಿ ಕೆಲಸ ಆಗಿದೆ, ಇಷ್ಟು ಆಗಿದೆ ಅಂತ ಹೇಳಿಕೊಂಡು ಈ ಬಡ ಕೃಷಿಕರನ್ನು ಅವರ ಕಡೆಗೆ ಎಳೆಯುತ್ತಾ ಕೆಲವೊಂದು ಜಾಗದಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಕೆಲವೊಂದು ಹೊಂಡ ತೆಗೆದರೆ ಅದನ್ನು ಕೆಲವು ಕಡೆ ಮುಚ್ಚಿದ್ದೇವೆ. ಈ ಜಿಲ್ಲಾಡಳಿತ ರೈತನಿಗೆ ಎಷ್ಟು ಸಲ ನಾವು ಮನವಿ ಮಾಡಿದರು ಅಥವಾ ಪ್ರತಿನಿಧಿಗಳಿಗೆ ಏನು ಮನವಿ ಮಾಡಿದರು, ನೋಡಿ ಹೀಗೆ ಉಂಟು, ಯಾವ ರೈತನಿಗೂ ಅದರ ಆಸುಪಾಸಲ್ಲಿ ಹೋಗುವವರಿಗೂ ನೋಟಿಸ್ ಇಲ್ಲ, ರೈತನ ಜಾಗದಲ್ಲಿ ಗೋಪುರ ನಿರ್ಮಾಣ ಅವರಿಗೂ ನೋಟಿಸ್ ಇಲ್ಲ. ಇದು ತಪ್ಪು ಅಂತ ಹೇಳುವಾಗಲೂ ಇದನ್ನು ಸ್ಪಂದಿಸುವುದಿಲ್ಲ. ಏಕೈಕವಾಗಿ ಅದು ಸೆಂಟ್ರಲ್ ಗೌರ್ಮೆಂಟ್ ನೀವು ಕೋರ್ಟಿಗೆ ಹೋಗಿ ಹಾಗೆ ಹೀಗೆ ಅಂತ ಹೇಳಿಕೊಂಡು ನಮ್ಮನ್ನು ಮಂಗೆ ಮಾಡಿಕೊಂಡು ಬರ್ತಿದ್ದಾರೆ. ಆದರೆ ಅವರಿಗೆ ಇಷ್ಟರವರೆಗೊಂದು 0.25% ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ಇನ್ನು ಮುಂದೆಯೂ ಬಿಡುವುದಿಲ್ಲ. ನಮ್ಮ ಭೂಮಿ ನಮ್ಮ ಹಕ್ಕು, ಹಸಿರೇ ಉಸಿರು. ನಾವು ಕೃಷಿಕರು ಇಲ್ಲದೆ ಈ ನಮ್ಮ ಪ್ರದೇಶ ಉಳಿಯುವುದಾದರೆ ಅವರು ಹಾಗೆ ಮಾಡಿಕೊಂಡು ಹೋಗಲಿ, ಇಲ್ಲದಿದ್ದರೆ ನಾವು ಖಂಡಿತವಾಗಿ ಬಿಡುವುದಿಲ್ಲ. ನಮ್ಮ ಪ್ರಾಣ ಹೋದರು, ಇವರು ಎಷ್ಟು ಬಲಾತ್ಕಾರ ಮಾಡಿದರು.
ನಮ್ಮ ರಾತ್ರಿ ಇದು ಸಂಜೆ ಮಧ್ಯಾಹ್ನ ಬೆಳಿಗ್ಗೆ ಎಲ್ಲ ಬಂದು ಬಲಾತ್ಕಾರವಾಗಿ ಅವರು ಟವರನ್ನು ಹಾಕಲಿಕ್ಕೆ ಬರ್ತಾರೆ. ಆವಾಗ ನಾವು ಎಲ್ಲರೂ ಸೇರಿ ಅವರನ್ನು ಓಡಿಸಿದ್ದೇವೆ. ಇನ್ನು ಬಂದರೂ ಅವರನ್ನು ಬಿಡುವುದಿಲ್ಲ ನಾವು. ನಾವು ಸತ್ರು ನಾವು ಭೂಮಿಯನ್ನು ಬಿಡುವುದಿಲ್ಲ, ಅವರನ್ನು ಹಾಕಲಿಕ್ಕೆ ನಾವು ಖಂಡಿತ ಬಿಡುವುದಿಲ್ಲ. ಎಲ್ಲರೂ ಒಟ್ಟಾಗಿ ಸೇರಿ ಇವರ ಟವರನ್ನು ಹಾಕಲಿಕ್ಕೆ ಬಿಡುವುದು. ಮತ್ತು ಅವರು ಮೋಸ ಮಾಡುವುದು, ಈಗ ಅಲ್ಲಲ್ಲಿ ಟವರ್ ಹಾಕಿಕೊಂಡು ಹೋಗಿ ಮತ್ತೆ ಲೈನನ್ನು ಎಳೆಯುವ, ಜನಗಳಿಗೆ ಮೋಸ ಮಾಡಿ ಅವರಿಗೆ ಹಣ ಕೊಡು, ಹಣವನ್ನು ಉಳಿಸುವಂಥ ಅವರ ಮೋಸ ಇದು ಕೆಲಸ. ಹಾಗಾಗಿ ನಾವು ಅದನ್ನು ಬಿಡುವುದೇ ಇಲ್ಲ ಖಂಡಿತವಾಗಿ. ಎಲ್ಲರೂ ಒಟ್ಟಾಗಿ ಈಗ ಅಲ್ಲಲ್ಲಿ ಹೋಗಿ ಮರ ಫಾರೆಸ್ಟ್ ಮರವನ್ನು ಕಡಿದು ಜಾಗ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಹೋಗಿ ಅಲ್ಲಲ್ಲಿ ಎಲ್ಲೆಲ್ಲ ಬಂದು ಕೆಲವರಿಗೆ ಹಣ ಕೊಟ್ಟು ಆಮಿಷ ಮಾಡಿ ಅವರನ್ನು ಇದು ಮಾತಾಡದ ಹಾಗೆ ಮಾಡೋದು, ಇದು ನಿಮಗೆ ನಾವು ಒಳ್ಳೆ ಹಣ ಕೊಡ್ತೇವೆ, ನೀವು ಇದಕ್ಕೆ ಒಬ್ಜೆಕ್ಷನ್ ಮಾಡಬೇಡಿ ಅಂತ ಕೆಲವು ಕಡೆ ಹಣ ಕೊಟ್ಟಿದ್ದಾರೆ. ಕೊಟ್ಟು ಇವರು ಇದನ್ನು ಮಾಡಬೇಕಂತ ಈಗ ಪ್ರಯತ್ನ ಮಾಡ್ತಿದ್ದಾರೆ. ಅದಕ್ಕೆ ನಾವು ಖಂಡಿತವಾಗಿ ಬಿಡುವುದೇ ಇಲ್ಲ. ಯಾರು ಬಂದು ನಾವು ಒಟ್ಟಿಗೆ ಆಗಿ ಬಿಡುವುದೇ ಇಲ್ಲ. ನಮ್ಮ ಜೀವ ಹೋದರೂ ತೊಂದರೆ ಇಲ್ಲ.
ಅವರಿಗೆ ಅವಕಾಶ ಇದೆ, ಸಮುದ್ರ ಅಡಿಯಲ್ಲಿ ತಗೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ, ರೈಲ್ವೆ ಸ್ಟೇಷನ್ ಲೈನಲ್ಲಿ ತಗೊಳ್ಳಿಕ್ಕೆ ಅವಕಾಶ ಇದೆ. ಯಾಕೆ ಮಾಡ್ತಿಲ್ಲ ಅಂದರೆ ರೈತರ ಜಮೀನು ಅದು ಸುಲಭದಲ್ಲಿ ಹೆದರಿಸಿ ಅದರಲ್ಲಿ ಹೇಳ್ಕೊಂಡು ಹೋದರೆ ಅವರಿಗೆ ಖರ್ಚು ಕಡಿಮೆ ಆಗ್ತದೆ. ರೈತರಿಗೆ ಏನು ಕಾಂಪನ್ಸೇಷನ್ ಕೊಡಬೇಕಾಗಿಲ್ಲ. ಅವರು ರಾಜಕಾರಣಿಗಳ ಅವರಿಗೆ ಮೆಂಬರ್, ಜನಪ್ರತಿನಿಧಿಗಳು, ನಾವು ಕಳಿಸಿದಂಥವರು, ನಾವು ಕಳಿಸಿದವರು ಇವತ್ತು ಅವರ ಎಂಜಲಿಗೆ ಅವರ ಹಿಂದೆ ಓಡಾಡ್ತಾ ಇದ್ದಾರೆ. ಜನಪ್ರತಿನಿಧಿಗಳು ಅನಿಸ್ಕೊಂಡವರು ಇವತ್ತು ನಮ್ಮ ದಕ್ಷಿಣ ಕನ್ನಡದಲ್ಲಿ ದುಷ್ಟರಾಗಿ, ನೀಚರಾಗಿ, ಭ್ರಷ್ಟರಾಗಿದ್ದಾರೆ. ಜನರ ಕಷ್ಟ ಅವರಿಗೆ ಗೊತ್ತಾಗುವುದಿಲ್ಲ. ಯಾಕೆಂದರೆ ಇಲ್ಲಿ ಬೇರೆ ಕಡೆ ನೋಡಿದಾಗೆಲ್ಲ ಇಲ್ಲಿ ರೈತರಂದರೆ ಅರ್ಧ ಎಕರೆ, ಕಾಲು ಎಕರೆ, ಮುಕ್ಕಾಲು ಎಕರೆ ಇದ್ದರು, ಅದರಲ್ಲೇ ಜೀವನ, ಅದರಲ್ಲೇ ಕೃಷಿ ಕಾರ್ಮಿಕರಿಗೆ ಜೀವನ. ಅದು ಹೋದರೆ ಅವರಿಗೆ ಬದುಕು ಇಲ್ಲ. ಈ ಜನಪ್ರತಿನಿಧಿಗಳಿಗೆ ಏನಾಗಿದೆ ಅಂದರೆ ಅವರಿಗೆ ಮಾನವೀಯತೆ ಇಲ್ಲ. ಒಬ್ಬನ ಮನೆ ಮೇಲೆ ಹೋಗ್ತದೆ ಅಂತ ಬೊಬ್ಬೆ ಹಾಕಿದ್ರೆ ಅವನು ಒಂದೇ ಮನೆ ಇರೋದು, ಆ ಮನೆ ಬಿಟ್ಟು ಅವನು ಎಲ್ಲಿ ಹೋಗಲಿ ಮನೆ ಮೇಲೆ ಹೋದರೆ? ಇದರ ಬಗ್ಗೆ ಯಾರೂ ಚಕಾರ ಎತ್ತುವುದಿಲ್ಲ. ಈವನ್ ಜಿಲ್ಲಾಡಳಿತ ಅವರೊಟ್ಟಿಗೆ ಸೇರಿಕೊಂಡಿದೆ. MP ಆಗಲಿ MLAಗಳಾಗಲಿ ನಾವು ಕಟ್ಟಿದ ತುಂಬ ವೈಭವಯುತವಾಗಿ ಜೀವನ ಮಾಡ್ತಾ ಇದ್ದಾರೆ. MLAಗಳಿಗೆ ನೀವು ಶಾಸಕರ ಭವನದಲ್ಲಿ ಹೋದರೆ 5 ಬೆಡ್ರೂಮ್ ಮನೆಗಳಿದ್ದಾವೆ, ಎಲ್ಲವೂ ಫ್ರೀ. ಆದರೆ ಇಲ್ಲಿ ದುಡಿದು ತಿನ್ನುವ ರೈತನಿಗೆ ಬೆಲೆ ಇಲ್ಲ. ಹೇಗೆ ಬದುಕುದು ಅವನು? ಕೂಲಿ ಕೆಲಸ ಇಲ್ಲ. ಇನ್ನು ಮುಂದಕ್ಕೆ ನಮ್ಮ ಸಂಸ್ಕೃತಿ ಹಾಳಾಗ್ತದೆ. ಈ ಲೈನುಗಳು, ದೇವಸ್ಥಾನ, ವಾಸವಿರೋ ಮನೆಗಳು, ಚರ್ಚ್ಗಳು, ಮಸೀದಿಗಳು ಇವರ ಎಲ್ಲ ಮೇಲೆ ಹೋಗ್ತದೆ. ಆದರೆ ಅವರಿಗೆ ಅದರ ಬಗ್ಗೆ ಕಳಕಳಿಯೇ ಇಲ್ಲ. ಏನು ಮಾಡುದು ಅಂತೇಳಿ ಅವರಿಗೊಮ್ಮೆ ಟವರ್ ಎಬ್ಬಿಸುವುದು, ವೈರ್ ಎಳ್ಕೊಂಡು ಹೋಗುದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.